MLA ಆಯ್ಕೆ ಆದ್ರಲ್ಲ, ಅವತ್ತೇ ಅವ್ರು ಮಂತ್ರಿ ಮಾಡಬೇಕಿತ್ತು. ಇಂಥ ಒಬ್ಬ ಹಿರಿಯ ಮುತ್ಸದಿ ರಾಜಕಾರಣಿ, ದೂರದೃಷ್ಟಿ ಇರ್ತಕ್ಕಂಥವ್ರು. ಇವತ್ತು ಅಪ್ಪರ್ ಭದ್ರ ಏನು ಇವತ್ತು ಇಷ್ಟೂ ಜಿಲ್ಲೆಗಳಿಗೆ ಅನುಕೂಲ ಆಗ್ತದೆ, ಅದ್ರ ಕನ್ಸ್ಕೊಂಡವ್ರು ಯಾರು? ಜಯಚಂದ್ರ ಸಾಹೇಬರು. ಇವತ್ತಾದ್ರೂ ಅನುಷ್ಠಾನ ಯಾರಿಂದ ಆಗ್ತಾರೆ? ಜಯಚಂದ್ರ ಸಾಹೇಬರು. ಅಂತ ಒಬ್ಬ ವ್ಯಕ್ತಿ, ಅಂತ ಒಬ್ಬ ದೊಡ್ಡ ಹಿರಿಯ ಮುತ್ಸದಿ ಇವತ್ತು ಕ್ಯಾಬಿನೆಟ್ ಇರಬೇಕಿತ್ತು. ಅದು ಇರದೇ ಇರತಕ್ಕಂಥದ್ದು ಕಾಂಗ್ರೆಸ್ನ ದೌರ್ಭಾಗ್ಯ. ಮುಂದಿನ ದಿನಗಳಲ್ಲಿ ಈ ನೆಕ್ಸ್ಟ್ ಪುನರಚನೆ ಆಗಲಿ ಅಥವಾ ಕ್ಯಾಬಿನೆಟ್ ಎಕ್ಸ್ಪಾನ್ಷನ್ ಏನಾದರೂ ಸಮೇತ ಕೂಡ ಅದರಲ್ಲಿ ಜಯಚಂದ್ರ ಇದ್ದೇ ಇರ್ತಾರೆ. 28ಕ್ಕೆ MLA ಆಗ್ತಾರೆ, ತಿರ್ಗಾ ಮಂತ್ರಿ ಆಗ್ತಾರೆ. ಇವತ್ತು ಶಿರಾ ಮಟ್ಟಿಗೆ ಐತಿಹಾಸಿಕ ದಿನ. ಯಾಕೆಂತಂದ್ರೆ ಇವತ್ತು ಶಿರಾದ ಮದಲೂರು ಕೆರೆ, ದೊಡ್ಡ ಕೆರೆ ಇದೆ ಮದಲೂರು ಕೆರೆ.
ಹಲೋ, ರಾಕಿ ಫೋನ್ ಮಾಡು ರಾಕಿಗೆ.
ಮದಲೂರು ಕೆರೆಗೆ ಇವತ್ತು ಬಾಗಿನ ಬಿಡೋದು ತೆಪ್ಪೋತ್ಸವ ಅನ್ನೋ ಕಾರ್ಯಕ್ರಮ ಇವತ್ತು ಕಾಂಗ್ರೆಸ್ ಜೊತೆ ಹಮ್ಮಿಕೊಂಡಿದ್ದೀವಿ.
ಇಲ್ಲೆಲ್ಲ ಹೋಗ್ತಾ ಇದೀವಿ, ರಾಕಿ ಫೋನ್ ಮಾಡು.
ಆದ್ರೂ ಒಂದು ಭಾಗವಾಗಿ ನಮ್ಮ ಯುವ ಕಾಂಗ್ರೆಸ್ ಅಧ್ಯಕ್ಷ ಆಗ್ತದೆ ಮಣಿ ಅವರು ಇವತ್ತು ಬೈಕ್ ಜಾತ್ರಾ ಮುಖಾಂತರ ಮದಲೂರು ಕೆರೆ ತಲುಪುವಂಥದ್ದು. ಜೊತೆಗೆ ಈ ಒಂದು ರ್ಯಾಲಿ ಏನಿದೆ ಇದು ಕಾಂಗ್ರೆಸ್ನ ಶಕ್ತಿ ಮತ್ತೆ ಮದಲೂರು ಕೆರೆಗೆ ಏನು ಕಾಂಗ್ರೆಸ್ ಕೊಟ್ಟಿತ್ತು ಮಾತನ್ನ, ನೀರು ತರ್ತೀವಿ ಅನ್ನೋ ಮಾತನ್ನ, ಅದನ್ನ ಉಳಿಸ್ಕೊಂಡಿರ್ತಕ್ಕಂಥ ನೆನಪಿನಾರ್ಥವಾಗಿ ಇವತ್ತು ಮಾಡ್ತಾ ಇರ್ತಕ್ಕಂಥ ಒಂದು ಜಾತ್ರೆ ಇದು. ಇದ್ರ ಜೊತೆಗೆ ಕೇವಲ ಮದಲೂರು ಕೆರೆ ಅಲ್ಲ, ಇವತ್ತು ಈ ವರ್ಷ ಮಳೆನೇ ಆಗಿಲ್ಲ ಶಿರಾಗೆ. ಮಳೆ ಆಗದೇ ಇದ್ರು ಕೂಡ ಮದ್ಲೂರಲ್ದೇನೆ ಸುಮಾರು 15ಕ್ಕೂ ಹೆಚ್ಚು ಕೆರೆಗಳು ಇವತ್ತು ಹೇಮಾವತಿ ನೀರು ತುಂಬಿರ್ತಕ್ಕಂಥದ್ದು. ಆಲ್ಮೋಸ್ಟ್ ಅರ್ಧ ಭಾಗ ಶಿರಾ ಇವತ್ತು ನೀರಾವರಿ ಆಗಿರ್ತಕ್ಕಂಥದ್ದು. ಇನ್ನು ಉಳಿಕೆ ಏನು ಹುಲಿಕುಂಟೆ ಹಾಗೆ ಏನು ಗೌಡಗೆರೆ ಹೋಬ್ಳಿಗೆ ನೀರು ಹೋಗ್ಬೇಕು ಅನ್ನುವಂಥ ಮಾತನ್ನ ಏನು ಈಗಾಗಲೇ ಕೂಗು ಎದ್ದಿದೆ. ಆ ಕೂಗೆ ಈಗಾಗಲೇ ಲಿಫ್ಟ್ ಇರಿಗೇಷನ್ ಅಂದ್ರೆ ಏತ ನೀರಾವರಿ ಮುಖಾಂತರ ಈಗಾಗಲೇ ನಾವು ಅದಕ್ಕೆ ಚಾಲನೆ ಕೊಡ್ತೀವಿ ಅನ್ನೋ ಮಾತನ್ನು ಕೂಡ, ಅದ್ರ ಜೊತೆಗೆ ಆಗಲೇ ಗ್ರೌಂಡ್ ರಿಪೋರ್ಟ್ ಅನ್ನು ಕೂಡ ಈಗ ಅಧಿಕಾರಿಗಳ ಜೊತೆಗೆ ಕೆಲವಷ್ಟು ಪ್ರೈವೇಟ್ ಸಂಸ್ಥೆಗಳಿಂದ ಈಗ ಮಾಹಿತಿ ಕಲೆ ಹಾಕ್ತಿದ್ದಾರೆ ಸಾಹೇಬರು. ಮುಂದಿನ ದಿನಗಳಲ್ಲಿ ಅದಕ್ಕೂ ಕೂಡ ಚಾಲನೆ ಕೊಡ್ತಾರೆ. ಓವರಾಲ್ ಆಗಿ ಶಿರಾದ 360 ಡಿಗ್ರಿ ಕೂಡ ಇವತ್ತು ನೀರಾವರಿ ಮಾಡಬೇಕು ಅನ್ನೋದು ದೇಹದೋಷ ಇಟ್ಕೊಂಡಿರ್ತಕ್ಕಂಥವ್ರು ನಮ್ಮ ಜಯಚಂದ್ರ ಸಾಹೇಬರು. ಅವರ ಗುರಿ ಕನಸು ಈ ಸರ್ಕಾರ ಅವಧಿಯಲ್ಲಿ ಈಡೇರುತ್ತೆ ಅನ್ನೋ ಭಾವನೆ ಕೂಡ ನಮ್ದಾಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಇವತ್ತು ಮದ್ದೂರು ಕೆರೆ ಬಾಗಿನ ಮತ್ತೆ ಏನ್ ತೆಪ್ಪೋತ್ಸವಕ್ಕೆ ಇವತ್ತು ನಾವು ಇಲ್ಲಿಂದ ರ್ಯಾಲಿ ಹೊರಟಿದೀವಿ ಮಣಿ ನೇತೃತ್ವದಲ್ಲಿ, ಇದು ಯಶಸ್ವಿ ಆಗಲಿ ಅಂತ ಅನ್ನೋ ಮಾತನ್ನ ಈ ಮೂಲಕ ನಾನು ಕೇಳ್ಕೊಂತ ಇದ್ದೀನಿ.
ಸರ್ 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 ಇವತ್ತೊಂದು ಪ್ರಶ್ನೆ, ಮದಲೂರು ವಿಷಯದಲ್ಲಿ ಬಹಳಷ್ಟು ರಾಜಕಾರಣಿಗಳು ತನ್ನದೇ ಆದ ಒಂದು ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಜಯಚಂದ್ರ ಸಾಹೇಬ್ರು ಒಬ್ಬರೇ ಅಲ್ಲ ಕಾರಣ ಇದಕ್ಕೆ. ಒಂದ್ ವೇಳೆ ಯಡಿಯೂರಪ್ಪರ ಬಂದಾಗಲೂ ಕೂಡ ಮದಲೂರು ಕೆರೆಗೆ ನೀರು ಹರಿಸಿದ್ರು ಅನ್ನೋ ಒಂದು ಹೇಳಿಕೆಗಳು ನಿನ್ನೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವೈರಲ್ ಆಗ್ತಾ ಇದೆ.
ಈಗ ಬ್ರದರ್ ಏನಾಗತ್ತೆ, ಈ ಮದ್ದೂರು ಕೆರೆಗೆ ನೀರು ಹರಿಸೋದಕ್ಕೆ ಕಾರಣಕರ್ತರು ಯಾರು? ಜೊತೆಗೆ ಇಂಥ ಒಂದು ನ್ಯಾಷನಲ್ ಹೈವೇ ಏನೈತಲ್ಲ, Bengaluru to Pune national highway ಏನೈತಲ್ಲ, ಹೈವೇನ ಕಟ್ ಮಾಡ್ಕೊಂಡು ಹೈವೇ ಕೆಳಗೆ ನೀರು ತಗೊಳೋದೈತಲ್ಲ, ಅದೊಂದು ದೊಡ್ಡ ಸಾಧನೆ ಅಂತ. ಯಾಕೆಂದ್ರೆ ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದವರು ಅಷ್ಟು ಈಸಿಯಾಗಿ ಪರ್ಮಿಷನ್ ಕೊಡಲ್ಲ ಅಂತ ಒಂದು ಹೋರಾಟ ಮಾಡಿ ಅದಕ್ಕೆ ಇವತ್ತು ಏನು ಕಳ್ಳಂಬೆಳ್ಳ ಆದಿಯಾಗಿ ಹೈವೇನ ಕಟ್ ಮಾಡ್ಕೊಂಡು ಕೆಳಗೆ ನೀರು ಪಾಸ್ ಆಗ್ತದಲ್ಲ, ಆ ಚಾನಲ್ ಮಾಡಿದವ್ರು ಯಾರು? ಜಯಚಂದ್ರ ಸಾಹೇಬ್ರು. ಹಾಗಂತ ಇವಾಗ ಬಿಜೆಪಿ ಸರ್ಕಾರದಲ್ಲಿ ಮೊದಲ ಬಾರಿ ತುಂಬಿತು ಅನ್ನೋದಲ್ಲ, ಅವತ್ತು ಮಳೆ ಯಥೇಚ್ಛವಾಗಿತ್ತು. ಇಡೀ ಶಿರಾ ತಾಲೂಕು ಎಲ್ಲಾ ಕೆರೆಗಳು ಮಳೆಯಿಂದನೇ ತುಂಬಿತ್ತು. ಅವ್ರ ಭಾಗವಾಗಿ ಹೇಮಾವತಿ ನೀರು ಬಂತವತ್ತು. ಆದ್ರೆ ಹೇಮಾವತಿ ನೀರು ಎಲ್ಲಿಂದ ಬಂತು? ಸಾವಿರ ಮಾಡಿ ಚಾನಲ್ ಇಂದ ತಾನೇ ಬಂದಿತ್ತು. ಹಂಗಾಗಿ ಇಲ್ಲಿ ಕ್ರೆಡಿಟ್ ಅಂತಲ್ಲ, ಶಿರಾ ಜನತೆ ಹಿತದೃಷ್ಟಿ ಜೊತೆಗೆ ರೈತರ ಹಿತದೃಷ್ಟಿ ಇವತ್ತು ತುಂಬ್ತಾ ಐತೆ. ಕಳೆದ 4 ವರ್ಷ 5 ವರ್ಷದಲ್ಲಿ 4 ಬಾರಿ ಮದ್ದೂರು ಕೆರೆ ತುಂಬೈತೆ. ಅದಕ್ಕೆ ಕಾರಣೀಭೂತರು ಯಾರು ಅಂತಾರೆ ಜಯಚಂದ್ರ ಸಾಹೇಬ್.
ಸಿರಾದಲ್ಲಿ ಬಹುತೇಕ ರಾಜಕಾರಣಿಗಳು ಮದಲೂರು ಕೆರೆನ ಇಟ್ಕೊಂಡು ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಸುದ್ದಿ ಇರುವಂಥದ್ದು.
ಏ ಬ್ರದರ್, ಹಾಸನ ಇರೋದೆಲ್ಲಿ? ಈಗ ಹೇಮಾವತಿ ಡ್ಯಾಮ್, ಗೋರೂರು ಡ್ಯಾಮ್ ಇರೋದೆಲ್ಲಿ? ಹಾಸನದಲ್ಲಿ. ಅವತ್ತಿನ ಕಾಲಕ್ಕೆ ದೇವೇಗೌಡರ ಆ ಕೋಟೆ ಸಾಮ್ರಾಜ್ಯ ಅದು. ಅಲ್ಲಿಂದ ಎಲ್ಲೋ ಆಂಧ್ರ ಬಾರ್ಡರ್ ಇರ್ತಕ್ಕಂಥ ಶಿರಾ ಹೇಮಾವತಿ ಹರಿಸ್ಕೊಂಡ್ ಬರ್ದಿತ್ತಲ್ಲ, ದೊಡ್ಡ ಸಾಧನೆ ಅದು. ಅದಕ್ಕೆ ಮುನ್ನುಡಿ ಬರೆದಂಥವ್ರು PM Ranganath ಸಾಹೇಬ್ರ ಜೊತೆಗೆ ಜಯಚಂದ್ರ ಸಾಹೇಬ್ರು. ಇವತ್ತು ಕನ್ಸು ಈಡೇರಿದೆ ಅಂತಂದ್ರೆ ಜಯಚಂದ್ರ ಸಾಹೇಬ್ರ ಕನಸು ಇವತ್ತು ಜನಗಳು ಇವತ್ತು ಅವರ ಕನಸಾಗಿ ಈಡೇರ್ತಕ್ಕಂಥದ್ದು. ಇಲ್ಲಿ ರಾಜಕಾರಣ ಮಾಡೋದಲ್ಲ, ಜನಕ್ಕೆ ಅನುಕೂಲ ಆಗಬೇಕು, ಅದಕ್ಕೆ ಮುನ್ನುಡಿಬಾರ್ದು. ಇವತ್ತು ಇತಿಶ್ರೀ ಆಡಿ ಇವತ್ತು ಅದನ್ನ ಈಡೇರಿಸಿರ್ತಕ್ಕಂಥ ಜಯಚಂದ್ರ ಸಾಹೇಬ್ರು. ಹಂಗಾಗಿ ಇದರಲ್ಲಿ ಯಾರೇ ಪಕ್ಷ ಬೇರೆ ಕ್ರೆಡಿಟ್ ತಗೊಳ್ಳೋ ಅಗತ್ಯ ಇಲ್ಲ. ಕಾಂಗ್ರೆಸ್ಗೆ ಕ್ರೆಡಿಟ್ ಸಿಗಬೇಕು, ಜಯಚಂದ್ರ ಸಾಹೇಬ್ರಿಗೆ ಈ ಕೀರ್ತಿ ಸಲ್ಲಬೇಕು.
ಇಷ್ಟು ವರ್ಷ ಮದಲೂರು ಕೆರೆನ ಇಟ್ಕೊಂಡೆ ಜಯಚಂದ್ರ ಅವರು ರಾಜಕಾರಣ ಮಾಡ್ಕೊಂಡು ಬಂದ್ರು, ಒಂದ್ಸರಿನೂ ಕೂಡ ಕೆರೆ ತುಂಬಿಸಿರ್ಲಿಲ್ಲ. ಯಾವಾಗ ಬಿಜೆಪಿ ಸರ್ಕಾರ ಬಂದು ಯಡಿಯೂರಪ್ಪ ಅವರು ಮದಲೂರು ಕೆರೆಗೆ ನೀರು ಬಿಟ್ರು, ಅವಾಗಿಂದ ಮತ್ತೆ ಆಕ್ಟಿವ್ ಆಗೋಕ್ಕೋಸ್ಕರ ಜಯಚಂದ್ರ.
ಯಡಿಯೂರಪ್ಪ ನೀರು ಬಿಟ್ರು ಅಂತ ಹೇಳಿ ಹೇಳ್ತೀರಿ ನೀವು? ಈಗ ನಾನು ಹೇಳೋದು ಶಿರಾಕೆರೆ, ಕಳ್ಳಂಬೆಳ್ಳ ಮತ್ತು ಶಿರಾಕೆರೆ ಅಂತ ತುಂಬಿತು. ಆ ವರ್ಷ ಏನು ಬೈ ಎಲೆಕ್ಷನ್ ಆಯಿತು, ನೆಕ್ಸ್ಟ್ ವರ್ಷದಲ್ಲಿ ಏನು ರಾಜೇಶ್ ಗೌಡ್ರು MLA ಇದ್ರು, ಯಡಿಯೂರಪ್ಪರೇ ಒಂದು ಮಾತು ಕೊಟ್ಟೋಗಿದ್ರು. ಯಡಿಯೂರಪ್ಪರ ನೀರನ್ನು ಹೇಮಾವತಿನ ನೀರನ್ನ ಬಂದು ಮೊದಲು ಹರಿಸ್ರಿ ಅಂತ ಹೇಳಲಿಲ್ಲ. ಯಥೇಚ್ಛವಾಗಿ ಮಳೆ ಆಗಿದ್ರಿಂದ ಚಾನಲ್ ಭರ್ತಿಯ ನೀರು ಹರಿತಾ ಇತ್ತು. ಶಿರಾ ತುಂಬಿತು, ಕಳ್ಳಂಬೆಳ್ಳ ತುಂಬಿತು, ಅದ್ರ ಮುಂದಿನ ದಾರಿ ಏನು ಸಾಗಬೇಕಿತ್ತು ಅದು ಹೋಗಿ ಮದ್ದೂರು ತುಂಬ್ಕೊಂತು. ಹಂಗಂತ ಅವ್ರು ತುಂಬಿಸಿದ್ದಲ್ಲ, ಅದು ಚಾನಲ್ ಇದ್ದಿದ್ದಕ್ಕೆ ತುಂಬಿಸಿದ್ದವರು. ಅವ್ರು ಈಡೇರಿಸಿದ್ರ ಚಾನಲ್ಗೆ ಅವ್ರು ಗುದ್ಲಿ ಪೂಜೆ ಮಾಡಿದ್ರ, ದೂರದೃಷ್ಟಿ ಇಟ್ಕೊಂಡು ಚಾನಲ್ ಅವ್ರು ಮಾಡಿಸಿದ್ರ. ಅದಕ್ಕಿದ್ದಂಥ ಸಂಕೋಲೆಗಳು, ಕಷ್ಟ ಸುಖಗಳು ಏನಿತ್ತು, ಹೈವೇ ಕಟ್ ಮಾಡ್ತಾ ಇರ್ಬೋದು, ಆ ಚಾನಲ್ ಅಲ್ಲಿ ತೊಗೊಂಡಂಥದ್ದು ಅದನ್ನ ಅವ್ರು ಮಾಡಿದ್ರು, ಯಡಿಯೂರಪ್ಪ ಮಾಡಿದ್ರೆ, ಜಯಚಂದ್ರ ಸಾಹೇಬ್ರು ಮಾಡಿದ್ರು. ಹಂಗಾಗಿ ಇಲ್ಲಿ ದ್ವೇಷ ರಾಜಕಾರಣ ಮತ್ತೊಂದೆಲ್ಲ ಬೇಕಿಲ್ಲ, ಅಗತ್ಯ ಇಲ್ಲ. ತಿರ್ಗಾ ಇನ್ನೊಬ್ರನ್ನ ನಾವು ಟಾರ್ಗೆಟ್ ಮಾಡಿ ಅವರಿಂದ ಆಗಿಲ್ಲ ಇವರಿಂದ ಆಗಿಲ್ಲ, ಇಲ್ಲಿ ರಾಜಕಾರಣ ಅಗತ್ಯ ಬೇಕೋ, ಜನಗಳು ಮತ್ತು ರೈತರ ಹಿತದೃಷ್ಟಿ ಬೇಕಾ? ಅವ್ರ ಹಿತಾಸಕ್ತಿ ದುಡ್ದಿರ್ತಕ್ಕಂಥ ಜಯಚಂದ್ರ ಸಾಹೇಬರು ಇವತ್ತು ಅವ್ರ ಕನ್ಸು ಈಡೇರಿದೆ. ಆ ಕನಸಿಗೋಸ್ಕರ ಇವತ್ತು ನಾವು ಒಂದು ಮೆರವಣಿಗೆ ಮಾಡ್ತಾ ಇದೀವಿ. ಈ ಒಂದು ಮೆರವಣಿಗೆ ಏನಿದೆ ಅವರ ಯಶೋಗಾಥ ಇನ್ನೊಂದು ಮುನ್ನುಡಿ ಇದೆ. ಇವತ್ತು ಇನ್ನೇನೀಗ ಸದ್ಯದಲ್ಲೇ ಈ ವರ್ಷ MLA ಆಗಿ ದೆಹಲಿ ಪ್ರತಿನಿಧಿಯಾಗಿ ಇವತ್ತು ಬಾಗಿನ ಬಿಡ್ತಾವ್ರೆ. ಇನ್ನು ಮುಂದಿನ ವರ್ಷಕ್ಕೆ ಸಚಿವರಾಗಿ ಬಾಗಿನ ಬಿಡ್ತಾರೆ. 2028 ತಿರ್ಗಾ MLA ಆಗಿ ಬರ್ತಾರೆ. ಅವಾಗಲೂ ಮಂತ್ರಿ ತಿರ್ಗಾ ನಾವೇ ಬಾಗಿನ ಬಿಡ್ತೀವಿ.
ಸಂಪುಟ ವಿಸ್ತರಣೆ ಆಗೋ ಚಾನ್ಸಸ್ ಏನಾದರೂ ಇದೆಯಾ? ಯಾಕಂದರೆ ನೆನ್ನೆ ನಂಜಾವಧೂತ ಶ್ರೀಗಳು ಕೂಡ ಆಗ್ರಹ ಮಾಡಿದ್ರು ಜಯಚಂದ್ರ ಅವರಿಗೆ ಮಂತ್ರಿ ಸ್ಥಾನ ಕೊಡಬೇಕು ಅಂತ.
ಬ್ರದರ್, ಇದು ನಾವು ಕಾರ್ಯಕರ್ತರು.